ಕೊನೆಗೂ ಬೋನಿಗೆ ಬಿದ್ದ ಒಂಟಿ ವಾನರ, ಅರಣ್ಯ ಇಲಾಖೆಯ ಕಾರ್ಯಾಚರಣೆ ಯಶಸ್ವಿ, ದೂರವಾದ ಜನರ ಭೀತಿ. ಮಂಗಳೂರು ತಾಲೂಕಿನ ಕುಪ್ಪೆಪದವು ಮತ್ತು ಎಡಪದವು ಗ್ರಾಮ ಪಂಚಾಯತ್ಗಳ ವ್ಯಾಪ್ತಿಯ ನೆಲ್ಲಿಜೋರ ಎಂಬಲ್ಲಿ ಇಬ್ಬರಿಗೆ ಕಚ್ಚಿ ಗಂಭೀರ ಗಾಯಗೊಳಿಸಿ ಜನರ ಮೇಲೆ ದಾಳಿ ನಡೆಸುತ್ತಿದ್ದ ಒಂಟಿ ವಾನರ ಮಂಗಳವಾರ ಸಂಜೆ 6 ಗಂಟೆಗೆ ಅರಣ್ಯ ಇಲಾಖೆಯ ಬೋನೊಳಗೆ ಸೆರೆಯಾಗಿದ್ದಾನೆ. ರೇಂಜ್ ಅರಣ್ಯ ಅಧಿಕಾರಿ ರಾಜೇಶ್, ಡೆಪ್ಯೂಟಿ ರೇಂಜ್ ಅರಣ್ಯ ಅಧಿಕಾರಿ ಜಗರಾಜ್ ಮತ್ತು ಅರಣ್ಯ ವೀಕ್ಷಕ ದಿವಾಕರ ಅವರುಗಳ ತಂಡ ಉಪಟಳ ನೀಡುತ್ತಿದ್ದ ಕೋತಿಯನ್ನ ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಿದೆ. ಇದರೊಂದಿಗೆ ಈ ಪ್ರದೇಶದಲ್ಲಿ ಸೃಷ್ಟಿಯಾಗಿದ್ದ ಭಯದ ವಾತಾವರಣ ತಿಳಿಯದಂತಾಗಿದೆ. ಕೋತಿಯನ್ನ ಸೆರೆ ಹಿಡಿಯುವ ಸತತ ಪ್ರಯತ್ನ ವಿಫಲವಾಗಿ ಸುಮಾರು ಒಂದು ತಿಂಗಳಿನಿಂದ ಅರಣ್ಯ ಇಲಾಖೆಗೆ ತಲೆನೋವಾಗಿ ಕಾಡಿದ್ದ ಕೋತಿ ಕಳೆದ 9 ದಿನಗಳಿಂದ ನಾಪತ್ತೆಯಾಗಿ ಶನಿವಾರದಿಂದ ಮತ್ತೆ ಕಾಣಿಸಿಕೊಂಡಿತ್ತು. ಭಾನುವಾರ ದಿನೇಶ್ ರಾವ್ ಅವರ ಮನೆಗೆ ಬಂದು ಮನೆಯ ಕಿಟಕಿಯೊಳಗಿಂದ ನೋಡುತ್ತಿದ್ದ ದಿನೇಶ್ ಅವರ ಮೇಲೆ ದಾಳಿ ನಡೆಸಲು ಕಿಟಕಿ ಮೇಲೆ ಎಗರಿ ವಿಫಲವಾಗಿದ್ದು, ಅರಣ್ಯ ಇಲಾಖೆ ತನ್ನನ್ನ ಸೆರೆ ಹಿಡಿಯಲು ಇಟ್ಟಿದ್ದ ಬೃಹತ್ ಬೋನಿನ ಮೇಲೆ ಕೆಲ ಸಮಯ ಕುಳಿತು ಎಲ್ಲವನ್ನ ಸೂಕ್ಷ್ಮವಾಗಿ ಅವಲೋಕಿಸಿ ನನ್ನನ್ನ ಹಿಡಿಯಲು ನಿಮ್ಮಿಂದ ಸಾಧ್ಯವಿಲ್ಲ ಎಂದು ಅರಣ್ಯ ಇಲಾಖೆಗೆ ಸವಾಲು ಹಾಕಿದ ರೀತಿಯಲ್ಲಿ ಅಲ್ಲಿಂದ ತೆರಳಿತ್ತು. ಈ ವಿಚಾರವನ್ನು ದಿನೇಶ್ ರಾವ್ ಅರಣ್ಯ ಇಲಾಖೆಗೆ ತಿಳಿಸಿದ್ದು, ಸೋಮವಾರ ವಲಯ ಅರಣ್ಯಾಧಿಕಾರಿ ರಾಜೇಶ್ ಅವರು ಸಿಬ್ಬಂದಿಯೊಂದಿಗೆ ದಿನೇಶ್ ಅವರ ಮನೆಗೆ ಭೇಟಿ ನೀಡಿ ಕೋತಿಯ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆದುಕೊಂಡು ಕೋತಿಯ ಚಲನವಲನದ ಬಗ್ಗೆ ಪರಿಶೀಲನೆ ನಡೆಸಿದ್ದರು. ಮಂಗಳವಾರ ಮುಂಜಾನೆ 6 ಗಂಟೆಗೆ ದಿನೇಶ್ ರವರ ಮನೆಗೆ ಬಂದಿದ್ದ ಅರಣ್ಯ ಇಲಾಖೆಯ ಅಧಿಕಾರಿಗಳು ಬೋನಿನೊಳಗೆ ಬಾಳೆಹಣ್ಣುಗಳನ್ನ ಇಟ್ಟು ಬೋನಿನ ಬಾಗಿಲಿಗೆ ಹಗ್ಗವೊಂದನ್ನ ಕಟ್ಟಿ ಅದರ ಒಂದು ತುದಿಯನ್ನ ಹಿಡಿದುಕೊಂಡು ದಿನೇಶ್ ಅವರ ಮನೆಯೊಳಗೆ ಕೋತಿಯ ಬರುವಿಕೆಗಾಗಿ ಕಾದಿದ್ದರು. ಸಂಜೆ 6 ಗಂಟೆ ಸುಮಾರಿಗೆ ಕೋತಿ ದಿನೇಶ್ ಅವರ ಮನೆಗೆ ಬಂದು ಬೋನಿನೊಳಗೆ ಇಟ್ಟಿದ್ದ ಬಾಳೆಹಣ್ಣುಗಳನ್ನ ತಿನ್ನಲು ಬೋನ್ನೊಳಗೆ ಬಂದ ತಕ್ಷಣ ಬೋನಿನ ಬಾಗಿಲಿಗೆ ಕಟ್ಟಿದ್ದ ಹಗ್ಗವನ್ನ ಎಳೆದು ಬಾಗಿಲನ್ನ ಮುಚ್ಚಲಾಯಿತು. ಈ ಮೂಲಕ ವಾನರನ ಉಪಟಳಕ್ಕೆ ಅಂತ್ಯ ಹಾಡಲಾಯಿತು. ಬೃಹತ್ ಗಾತ್ರದ ಬೋನನ್ನ ವಾಹನದಲ್ಲಿ ಅಲ್ಲಿಂದ ಸಾಗಿಸಲಾಯಿತು. ಸೆರೆಯಾಗಿರುವ ಕೋತಿಯನ್ನು ಕುದುರೆಮುಖ ಅರಣ್ಯದಲ್ಲಿ ಬಿಡಲಾಗುವುದು ಎಂದು ಅರಣ್ಯ ಇಲಾಖೆಯ ಅಧಿಕಾರಿಗಳು ಹೇಳಿದ್ದಾರೆ. ಈ ಕೋತಿಯ ಉಪಟಳದಿಂದಾಗಿ ದಿನನಿತ್ಯ ಭಯದಿಂದಲೇ ಇರಬೇಕಾದ ಪರಿಸ್ಥಿತಿ ಇತ್ತು. ಯಾವಾಗ ಕೋತಿ ಬಂದು ದಾಳಿ ಮಾಡುತ್ತದೆ ಎಂಬ ಭೀತಿಯಲ್ಲಿ ಮನೆಯಿಂದ ಹೊರಗೆ ಬರುತ್ತಿದ್ದೆವು. ಇದೀಗ ಕೋತಿಯ ಸೆರೆಯಿಂದಾಗಿ ಭಯ ದೂರವಾಗಿದೆ. ಕೋತಿಯನ್ನ ಸೆರೆ ಹಿಡಿದ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಧನ್ಯವಾದ ಸಲ್ಲಿಸುತ್ತೇನೆ ಎಂದು ದಿನೇಶ್ ರಾವ್ ಹೇಳಿದ್ದಾರೆ. ನೆಲ್ಲಿಜೋರ ನಿವಾಸಿ ಲೀಲಾಕ್ಷಿ ಮತ್ತು 7ನೇ ತರಗತಿಯ ವಿದ್ಯಾರ್ಥಿ ಪ್ರಸಾದ್ ಎಂಬಾತನನ್ನು ಇದೇ ಕೋತಿ ಕಚ್ಚಿ ಗಾಯಗೊಳಿಸಿತ್ತು. ಅಲ್ಲದೆ ದಿನೇಶ್ ರಾವ್ ಮತ್ತು ಅವರ ಮನೆಗೆ ಕೆಲಸಕ್ಕೆ ಬಂದಿದ್ದ ಮಹಿಳೆಯನ್ನ ಅಟ್ಟಾಡಿಸಿತ್ತು. ಕಳೆದ ಕೆಲ ಸಮಯದ ಹಿಂದೆ ಕೋತಿಯೊಂದು ರಿಕ್ಷಾದ ಮೇಲೆ ಹಾರಿದ ಪರಿಣಾಮ ರಿಕ್ಷಾ ಮಗುಚಿ ಬಿದ್ದು ಚಾಲಕ ಮೃತಪಟ್ಟ ಘಟನೆ ಮಳಲಿ ಎಂಬಲ್ಲಿ ನಡೆದಿತ್ತು.